ಹಾಯ್ ಎಲ್ರಿಗೂ ನಮಸ್ಕಾರ. Welcome back to the channel Thamasya Vlogs. ಮೊದಲೆರಡು ದಿನ ಟ್ರಿಪ್ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ. ನಾವು ಟ್ರಿಪ್ಪಲ್ಲಿದ್ದಾಗ ಹೋಲ್ ಡೇ ಮಳೆ ಜೋರಿತ್ತು. ಮಳೆಯಲ್ಲಿ ನೆಂದು ಮೊಬೈಲ್ ಹಾಳಾಗಿತ್ತು. ಸೊ ಉಳ್ದಿದ್ದ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಹಾಗಾಗಿ ನಮ್ಮ ಉಳ್ದಿರೋ ಟ್ರಿಪ್ ಜರ್ನಿ ವೀಡಿಯೋಸ್ನ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾವು ಹಿಂದಿನ ದಿನ ನೈಟ್ ಸಾಗರದಲ್ಲಿ ಸ್ಟೇ ಆಗಿದ್ವಿ. ಮಾರನೇ ದಿನ ಅಲ್ಲಿಂದ ಹೊರಟು ಜೋಗ್ ಫಾಲ್ಸಿಗೆ ಬಂದ್ವಿ. ಅಲ್ಲಿಗೆ ರೀಚ್ ಆಗುವಾಗ ಮಾರ್ನಿಂಗ್ 7:30 ಆಗಿತ್ತು. ತುಂಬ ಫಾಗ್ ಇರೋದ್ರಿಂದ ಏನೂ ಕಾಣ್ತಾನೇ ಇರಲಿಲ್ಲ. ಈಗ ಜೋಗ್ ಫಾಲ್ಸಲ್ಲಿ ಪಾರ್ಕ್, ಮ್ಯೂಸಿಯಂ ಅಂತೆಲ್ಲ ಇನೋವೇಟಿವ್ ಆಗಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಹಾಗೆ ಎಲ್ಲದನ್ನು ನೋಡುವಾಗ 9 ಗಂಟೆ ಆಗಿತ್ತು. ಅಷ್ಟರಲ್ಲಿ ಜೋಗ್ ಫಾಲ್ಸ್ ಒಂದು ಸರಿ ದರ್ಶನ ಕೊಡ್ತು. ಅದು ಕೂಡ 5 ಸೆಕೆಂಡ್ಸ್ ಅಷ್ಟೇ. ಅಷ್ಟಾದರೂ ಕಾಣಿಸಿದ್ದೆ ಪುಣ್ಯ ಅಂದ್ಕೊಂಡು ಆ ಮೋಡಗಳ ಮರೆಯಲ್ಲಿ ಮಂಜಿನ ಮಧ್ಯದಲ್ಲಿ ಕಿರಿದಾದ ಜೋಗವನ್ನು ನೋಡಿಕೊಂಡು ಅಲ್ಲಿಂದ ಹೊರಟು ನಾವು ಹೋಗಿದ್ದೆ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ. ನಾನಂತೂ ಫಸ್ಟ್ ಟೈಮ್ ಮಾರಿಕಾಂಬ ಟೆಂಪಲ್ಗೆ ಹೋಗಿರೋದು. ಬಹಳ ದೊಡ್ಡ ದೇವಸ್ಥಾನ, ದೇವರ ಮೂರ್ತಿ ಕೂಡ ಬಹಳ ದೊಡ್ಡದು. ಅಲಂಕಾರದಲ್ಲಿ ಅಮ್ಮ ಎದ್ದು ಬರ್ತಾ ಇರೋ ಹಾಗೇನೆ ಕಾಣಿಸ್ತಾ ಇರುತ್ತೆ. ಟೆಂಪಲ್ ಸುತ್ತ ಕಾವಿ ಆರ್ಟಿಂದ ಬಹಳ ಆಕರ್ಷಕವಾದಂತಹ ಪೇಂಟಿಂಗ್ಸ್ನ ಮಾಡಿದ್ದಾರೆ. ನವರಾತ್ರಿಯಲ್ಲಿ ಪೂಜೆ ಮಾಡುವಂತಹ 9 ದೇವಿಯರ ಫೋಟೋಗಳನ್ನು ಕೂಡ ಇಟ್ಟಿದ್ದಾರೆ. ಹಾಗೆ ಅಲ್ಲಿ ಭಜನೆ ನಡೀತಾ ಇತ್ತು. ನಾವು ಕೂಡ ಸ್ವಲ್ಪ ಹೊತ್ತು ಅಲ್ಲೇ ಕೂತು ಭಜನೆ ಕೇಳಿ ನಂತರ ಅಲ್ಲಿಂದ ಹೊರಟ್ವಿ. ಹಾಗೆ ಹೋಗೋ ದಾರಿಯಲ್ಲಿ ನೀರಿರೋ ಕಡೆ ಗಾಡಿನ ಪಾರ್ಕ್ ಮಾಡಿ ನಾನು ಅವತ್ತು ಚಿತ್ರಾನ್ನ ಮಾಡಿದ್ದೆ. ಎಲ್ಲರೂ ಟಿಫನ್ ಮಾಡಿದ್ವಿ. ಅಲ್ಲಿಂದ ನೇರವಾಗಿ ನಮ್ಮ ಟ್ರಿಪ್ನ ಮುಖ್ಯ ಘಟ್ಟವಾದ ಯಾಣದ ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ಆನ್ the way scenery ನೋಡಿನೇ ಒಂದು ರೌಂಡ್ ಫಿದಾ ಆಗಿದ್ವಿ. ಡೆಟಾಲ್, ಶೂಸ್, ರೈನ್ ಕೋಟ್ ಎಲ್ಲಾನು ಹಿಡ್ಕೊಂಡು ಅಲ್ಲಿಗೆ ಹೋದ್ವಿ. ಆದರೆ
नहीं जा सकते
वहाँ पे लैंड साइड हुआ है।
में नहीं है वो, डीसी से ऑर्डर है क्लोज करने के लिए, इसने के लिए क्लोज किया है वो।
फिर भी गए तो क्या?
हाँ, नहीं जा सकते वहाँ पे, रास्ता नहीं जाने के लिए, पेड़ गिर गया है, लैंडस्लाइड हुआ है,
जाने के लिए रास्ता ही नहीं, पेड़ गिर गया ना भैया।
इधर तक जाके उधर से जाके वापस आते।
नहीं जा सकता है भैया। <laughs> डीसी से ऑर्डर है वो।
हाँ, हम पुणे से आए हैं भैया, खाली ये देखने के लिए।
दूर दूर से आते हैं यार, क्या कर रहे थे?
दूर दूर से भी आदमी आते हैं, लेकिन भैया ये नहीं छोड़ सकते। लेकिन डीसी का ऑर्डर है, ऐसा नहीं है भैया, हम
दूर से तो किधर से ऐसा फोटो मिल सकता है उसमें?
नहीं नहीं,
लोगों का ऑर्डर नहीं है, वो डीसी का ऑर्डर है। ये भैया।
ಎಷ್ಟು ದಿನದಿಂದ ಕ್ಲೋಸ್ ಆಗಿದೆ ಅಣ್ಣ?
ಇದು ಜೂನ್ 16ರಿಂದ ಕ್ಲೋಸ್ ಇದೆ.
ಆನ್ಲೈನಲ್ಲೆಲ್ಲ ಅಪ್ಡೇಟ್ ಇದೆಯಾ?
ಗೂಗಲ್ ಮ್ಯಾಪಲ್ಲೆಲ್ಲ ಅಪ್ಡೇಟ್ ಮಾಡಿದ್ದಾರೆ. ಯಾಣ ಕೇವ್ಸ್ ಅಂತ ಹೊಡೆದ್ರೆ ಕಾಣಿಸುತ್ತೆ.
ಅಂದರೆ ನಾವು ಯಾಣನೇ ಮೇಯ್ನ್ ಪಾಯಿಂಟ್ ಅಂತ ಇಟ್ಕೊಂಡು ಬಂದಿದ್ದು, ಇದನ್ನ ನೋಡಿನೇ ಹೋಗಬೇಕು ಅಂತ. ಈಗ ದೂರ ದೂರದಿಂದ ಬಂದಿದ್ದೀವಿ. ಇಲ್ಲ ಅಲ್ಲಿ ಒಂದು 4 ಕಿಲೋಮೀಟರ್ಸ್ ಅಂತ ಡಿಸ್ಟೆನ್ಸ್ ಹಾಕಿದ್ದಾರಲ್ಲ ಅಲ್ಲೊಂದು ಸೈನ್ ಬೋರ್ಡ್, ಅಲ್ಲಾದ್ರೂ ಕ್ಲೋಸ್ ಅಂತ ಏನಾದರೂ ಹಾಕಬೇಕಲ್ಲ.
ಹಾಂ, ಅಲ್ಲ ಹಾಕಿದ್ದಾರೆ, ಹಾಕಿದ್ವಿ. ಅದೆಲ್ಲ ಟೂರಿಸ್ಟ್ ಇಡಲ್ಲ, ಅದಕ್ಕೋಸ್ಕರ ಮತ್ತೆ 3-4 ಸತಿ ಆಯ್ತು ಹಾಕಿದ್ದು.
ಹ್ಞೂ ಹ್ಞೂ
ಎಲ್ಲ ಅವರು ಎಸ್ಬಿಟ್ಟು ಹೋಗ್ಬಿಡ್ತಾರೆ ತೆಗೆದು.
ಹ್ಞೂ.
ಡ್ರಿಂಕ್ಸ್ ಪಾರ್ಟಿಯವರೆಲ್ಲ ಬರ್ತಾರೆ, ಅವರೆಲ್ಲ ಬಂದ್ಬಿಟ್ಟು ಇಲ್ಲಿ ನಾವು ಬಿಡಲ್ಲ ಅಂದ ಕೂಡಲೇ ಅಲ್ಲಿ ಹೋಗ್ಬಿಟ್ಟು ಮತ್ತೆ ನಮ್ಮ ಕಬ್ಬೆಲ್ಲ ಅದನ್ನ ಕಿತ್ತು ಎಸ್ಬಿಟ್ಟು ಹೋಗ್ತಾರೆ.
ಹಾಂ,
ಅದಕ್ಕೋಸ್ಕರ ಅಲ್ಲಿ ಹಾಕಲಿಲ್ಲ. ಮತ್ತೆ ಇವಾಗ ನೋಡಬೇಕು.
ಲ್ಯಾಂಡ್ ಸ್ಲೈಡ್ ಡೈಲಿ ಆಗ್ತಿರುತ್ತಾ?
ಡೈಲಿ ಅಂದರೆ ಒಂದ್ಸತಿ ಆಗಿದೆ, ಒಂದಂದರೆ ಫುಲ್ ರೋಡೆಲ್ಲ ಕ್ಲೋಸ್ ಆಗಿಬಿಡುತ್ತೆ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು.
ಹ್ಞೂ.
ಮರ ಎಲ್ಲ ಬಿದ್ದಿದೆ ಸ್ವಲ್ಪ ದಾರಿಯಲ್ಲಿ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಒಳಗೆ?
ಇಲ್ಲಿಂದ ಅರ್ಧ ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಲೆಕ್ಕ ಆಗುತ್ತೆ.
ಹ್ಞೂ.
ಅದ್ರಲ್ಲಿ ಹೋಗಿ ಅಪ್ ಆ್ಯಂಡ್ ಡೌನ್ ಫುಲ್ 1 ಕಿಲೋಮೀಟ್ರ್ ಲೆಕ್ಕ ಆಗುತ್ತೆ.
ಫುಲ್ ಬೆಟ್ಟದಲ್ಲೇ, ಅಂದರೆ ಕಾಡಲ್ಲೇ ಹೋಗೋ ಥರನಾ?
ಹಾಂ, ಕಾಡಲ್ಲೇ ಹೋಗಿದೆ, ರಸ್ತೆ ಇದೆ ಸರಿಯಾಗಿ.
ಮತ್ತೆ ಓಪನ್ ಆಗೋದು ಯಾವಾಗ ಏನಾದರೂ?
ಮತ್ತೆ ಓಪನ್ ಸೆಪ್ಟೆಂಬರ್ 1ರಿಂದ ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೋಡ್ಬೇಕು ಇನ್ನು ಏನಾಗುತ್ತೆ. ಈ ಮಳೆ ಎಲ್ಲ ಇದೇ ಥರ ಇದ್ದರೆ ಮತ್ತೆ ಲೇಟ್ ಆಗ್ಬೋದು ಅನ್ಸುತ್ತೆ.
ಹ್ಞೂ. ಬೇರೆ ಬೇರೆ ಯಾವುದಾದ್ರೂ ವ್ಯೂ ಪಾಯಿಂಟ್ಸ್ ಯಾವುದಾದ್ರೂ ಇದೆಯಾ? ಟ್ರೆಕ್ಕಿಂಗ್ ಪಾಯಿಂಟ್ಸ್ ಯಾವುದಾದ್ರೂ ಇಲ್ಲಿ ಬಂದಿರೋರಿಗೆ?
ಟ್ರೆಕ್ಕಿಂಗ್ ಪಾಯಿಂಟ್ಸ್ ಅಂದರೆ ಅಲ್ಲಿ ಮಂಜುಗುಣಿ ಹತ್ರ ಭೀಮನ್ ಗುಡ್ಡ ಅಂತಿದೆ, ಅದೊಂದು ಹೋಗ್ಬೋದು. ಬಿಟ್ಟರೆ ಮತ್ತೆ ಯಾವ ಪ್ಲೇಸಸ್?
ಅಲ್ಲೆಲ್ಲ ಓಪನ್ ಇದೆಯಾ?
ಹಾಂ, ಭೀಮನ್ ಗುಡ್ಡ ಓಪನ್ ಇದೆ, ಹೋಗ್ತಾ ಇದ್ದಾರೆ ಇವಾಗಲೂ ಜನ.
ನೀವು ಅಣ್ಣ ಇಲ್ಲಿ ವರ್ಕ್ ಮಾಡೋದಾ?
ನಾವಿಲ್ಲಿ ವರ್ಕ್ ಮಾಡೋರು.
ಗೊತ್ತಾಯ್ತಲ್ಲ, ನಮ್ಮ ಯಾಣ ಟ್ರೆಕ್ ಲ್ಯಾಂಡ್ ಸ್ಲೈಡಿಂದಾಗಿ ಪೋಸ್ಟ್ಪೋನ್ ಆಯಿತು. ಯಾಣ ಸೀಸನ್ 2 ಮಾಡೋ ಪ್ಲ್ಯಾನ್ ಕೂಡ ಬಂತು. ಹಾಗಾಗಿ ತುಂಬ ಡಿಸಪಾಯಿಂಟ್ಮೆಂಟಲ್ಲಿನೇ ಎಲ್ಲರೂ ಅಲ್ಲಿಂದ ವಾಪಸ್ ಬಂದ್ವಿ. ಅವ್ರು ಆನ್ಲೈನಲ್ಲಿ ಕ್ಲೋಸ್ ಅಂತ ಅಪ್ಡೇಟ್ ಮಾಡಿದ್ದಾರೆ, ನೋಡದೆ ಹೋಗಿರೋದು ನಮ್ಮ ತಪ್ಪು. ಅದೇ ಬೇಜಾರಲ್ಲಿ ಗೋಕರ್ಣ ಕಡೆ ಹೋದ್ವಿ, ಅಲ್ಲಿನೂ ಕ್ಲೋಸ್ ಇತ್ತು. ಸೊ ನಾವು ನೆಕ್ಸ್ಟ್ ಹೋಗಿದ್ದು ಮಿರ್ಜಾನ್ ಫೋರ್ಟ್ಗೆ. ಮಿರ್ಜಾನ್ ಫೋರ್ಟ್ ಉತ್ತರ ಕನ್ನಡ ಜಿಲ್ಲೆಯ ವೆಸ್ಟ್ ಕೋಸ್ಟಲ್ಲಿ ಲೊಕೇಟ್ ಆಗಿದೆ. ಗೋಕರ್ಣದಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಮಿರ್ಜಾನ್ ಫೋರ್ಟ್ ಅಂದ ತಕ್ಷಣ ನಾವು ಯಾವುದೋ ಮುಸ್ಲಿಂ ದೊರೆ ಕಟ್ಟಿರ್ಬೋದು ಅಂತ ಅಂದ್ಕೊಂಡ್ವಿ. ಬಟ್ ಅದು ವಿಜಯನಗರ ಅರಸರ ಕಾಲದಲ್ಲಿ ಗೇರುಸೊಪ್ಪೆಯ ಅಂದರೆ ಜೋಗ್ ಫಾಲ್ಸ್ ಇದೆಯಲ್ಲ, ಅಲ್ಲಿನ ರಾಣಿಯಾಗಿದ್ದ ಚೆನ್ನಭೈರಾದೇವಿ ಅವರು ಕಟ್ಟಿಸಿ 52 ವರ್ಷಗಳ ಕಾಲ ಅಲ್ಲಿನೇ ಆಳ್ವಿಕೆ ಮಾಡಿದ್ದಾರೆ. ಕೋಟೆ ಮಾತ್ರ ಬಹಳ ಅದ್ಭುತವಾಗಿದೆ. ಆಗಿನ ಕಾಲದ ಬಾವಿಗಳು, ಸುರಂಗಗಳು, ಕೋಟೆ ಮೇಲಿಂದ ನಿಂತರೆ ದೂರದವರೆಗೂ ಕಾಣುವಂತಹ ಭೂಪ್ರದೇಶ, ಎಲ್ಲ ಕಡೆ ಗ್ರೀನರಿಯಿಂದನೇ ಇರೋದ್ರಿಂದ ತುಂಬಾನೇ ಚೆನ್ನಾಗಿತ್ತು. ಹಾಗೆ ಅವ್ರು ಪೂಜೆ ಮಾಡ್ತಾ ಇದ್ದಂತಹ ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹ, ಸಿಂಹದ ವಿಗ್ರಹ ಇವುಗಳನ್ನೆಲ್ಲ ನೋಡಿದ್ವಿ. ಮತ್ತು ಇಂಡಿಪೆಂಡೆನ್ಸ್ ಡೇ ಇದ್ದಿದ್ರಿಂದ ಫ್ಲ್ಯಾಗ್ ಹಾಯ್ಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಇಡೀ ಫೋರ್ಟ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮೇಲಿನ ವ್ಯೂ ಪಾಯಿಂಟ್ಗೆ ಯಾರಿಗೂ ಬಿಡಲಿಲ್ಲ. ಸೊ ಹಾಗೆ ನೋಡಿಕೊಂಡು ಅಲ್ಲಿಂದ ಹೊರಟು ಬಂದ್ವಿ. ಸಂಜೆ ಸುಮಾರು 5:30 ಅಷ್ಟರಲ್ಲಿ ಮುರುಡೇಶ್ವರಕ್ಕೆ ಬಂದ್ವಿ. ಗೋಪುರ ಅಂತೂ 17 ಮಹಡಿ ಇದೆ. ಅಣ್ಣ ಹೇಳಿದ್ರು 17 ಫ್ಲೋರ್ಗೆ ಹೋಗಿ ಅಲ್ಲಿಂದ ವ್ಯೂ ಪಾಯಿಂಟ್ ನೋಡ್ಬೋದು ಅಂತ. ನಾನು ಯಾವತ್ತೂ ಹೋಗಿರಲಿಲ್ಲ, ಮತ್ತು ನಂಗೆ ಗೊತ್ತೂ ಇರಲಿಲ್ಲ. ಗೋಪುರದ ಮೇಲೆ ಹೋಗೋದಕ್ಕೆ ಸಂಜೆ 7 ಗಂಟೆಗೆಲ್ಲ ಲಿಫ್ಟ್ ಲಾಸ್ಟು. ಸೊ ನಾವು ಫಸ್ಟ್ ಪೇ ಮಾಡಿ ಗೋಪುರದ ವ್ಯೂ ನೋಡೋಕ್ಕಂತಾನೆ ಹೋದ್ವಿ. ತುಂಬ ಹೈಟಿಂದ ನೋಡುವಾಗ 1 ಸೆಕೆಂಡ್ ವಾವ್ ಅಂತ ಅನಿಸ್ತಾ ಇತ್ತು. ಮೇಲೆ ಅದೆಷ್ಟು ಬೇಗ ಟೈಮ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಕೆಳಗೆ ಬರೋ ಅಷ್ಟರಲ್ಲೇ 7 ಗಂಟೆ ಆಗೋಗಿತ್ತು. ಅಲ್ಲಿಂದ ಬಂದು ಭಗವಂತನ ದರ್ಶನ ಮಾಡಿಕೊಂಡು ಶಿವನ್ ಸ್ಟ್ಯಾಚ್ಯೂ ನೋಡೋಕ್ಕೆ ಅಂತ ಹೇಳಿ ಬಂದ್ವಿ. ಶಿವನ್ ಮೂರ್ತಿ ಒಳಗೆ ಒಂದು ಮ್ಯೂಸಿಯಂ ಥರ ಮಾಡಿದ್ದಾರೆ. ಅದರಲ್ಲಿ ಮುರುಡೇಶ್ವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕಥೆಯ ಮಾಡೆಲ್ಗಳನ್ನೆಲ್ಲ ಇಟ್ಟಿದ್ದಾರೆ.
ಮುರುಡೇಶ್ವರ ಅನ್ನೋ ಹೆಸರು ಹೇಗೆ ಬಂತು, ಇದೇ ರೀತಿಯಾದಂತಹ ಇನ್ನೂ ಯಾವ್ಯಾವ ಪುಣ್ಯಕ್ಷೇತ್ರಗಳಿದ್ದಾವೆ ಅನ್ನುವಂಥ ಕತೆಗಳನ್ನೆಲ್ಲ ಆರ್ಟ್ ಮೂಲಕ ತೋರಿಸಿದ್ದಾರೆ. ಹಾಗೆ ಆತ್ಮಲಿಂಗ ಪ್ರತಿಷ್ಠಾಪನೆಯ ಕತೆಗಳನ್ನ ಕಂಟಿನ್ಯೂಸ್ ಆಗಿ ಪ್ಲೇ ಮಾಡ್ತಾನೆ ಇರ್ತಾರೆ. ಅಲ್ಲಿನೂ ಅಷ್ಟೇ ಪೇ ಮಾಡಿ ಹೋಗಿ ನೋಡಬೇಕು. ನಾನು ಆ ಕತೆ ಬಗ್ಗೆ ಇನ್ನೊಂದು ಡೀಟೇಲಿಂಗ್ ವಿಡಿಯೋ ಮಾಡೋದಕ್ಕೋಸ್ಕರ ಈಗ ಬ್ರೀಫಾಗಿ ಹೇಳ್ತಾ ಇದ್ದೀನಿ. ಅಲ್ಲಿಂದ ಹೊರಗೆ ಬಂದು ರಾವಣ ಆತ್ಮಲಿಂಗ ಕೊಡ್ತಾ ಇರುವಂಥ ಸ್ಟ್ಯಾಚ್ಯೂ, ಕೃಷ್ಣ ಅರ್ಜುನನ್ ಸ್ಟ್ಯಾಚ್ಯೂ ಇವುಗಳನ್ನೆಲ್ಲ ಬಹಳ ಅಟ್ರಾಕ್ಟಿವ್ ಆಗಿದ್ದಾವೆ. ಅವನ್ನೆಲ್ಲ ನೋಡಿಕೊಂಡು ಕೆಳಗೆ ಬರುವಾಗ RN Shetty ಅವ್ರ ಸ್ಟ್ಯಾಚ್ಯೂ ಕಾಣಿಸ್ತು. ಫೇಮಸ್ ಎಂಟರ್ಪ್ರಿನ್ಯೂರ್ ಆಗಿದ್ದ ಇವರು ಕೇವಲ ಐತಿಹಾಸಿಕ ತಾಣವಾಗಿದ್ದ ಮುರುಡೇಶ್ವರದಲ್ಲಿ ಪ್ರಪಂಚದ ಎರಡನೇ ಉದ್ದವಾದ ಶಿವನ ಮೂರ್ತಿ ಮತ್ತು 249 ಅಡಿ ಎತ್ತರದ ರಾಜಗೋಪುರವನ್ನು ಕಟ್ಟಿಸಿ ಮುರುಡೇಶ್ವರವನ್ನು ಟೂರಿಸ್ಟ್ ಪ್ಲೇಸ್ ಆಗೋ ಹಾಗೆ ಮಾಡಿದಂತಹ ಮಹಾನ್ ವ್ಯಕ್ತಿ ಅನ್ನೋದನ್ನು ತಿಳ್ಕೊಂಡು ವಾಪಸ್ ಟೆಂಪಲ್ ಮುಂದೆ ಬರೋಷ್ಟರಲ್ಲಿ ಟೆಂಪಲ್ ಮೇಲೆ ನಮ್ಮ ನ್ಯಾಷನಲ್ ಫ್ಲ್ಯಾಗ್, ಕರ್ನಾಟಕ ಫ್ಲ್ಯಾಗ್ ಎಲ್ಲ ಲೈಟಿಂಗ್ಸ್ ಮೂಲಕ ಎದ್ದು ಕಾಣ್ತಾ ಇದ್ವು. ಮುರುಡೇಶ್ವರದಿಂದ ಹೊರಟು ಎಲ್ಲಿ ಸ್ಟೇ ಆಗೋದು ಅಂತ ಯೋಚನೆ ಮಾಡುವಾಗಲೇ ನನ್ನ ಫ್ರೆಂಡ್ ಮನೆ ಬೈಂದೂರು ಹತ್ರ ಉಪ್ಪುಂದದಲ್ಲಿ ಹೋಗಿ ಸ್ಟೇ ಮಾಡಿದ್ವಿ. ಇದಾಗಿತ್ತು ನಮ್ಮ third day journey. Thank you for watching.